ಲೇಡಿ ಸೂಪರ್ ಸ್ಟಾರ್ಗೆ ದುಬಾರಿ ಕಾರ್ ಗಿಫ್ಟ್. ಎಲೆಕ್ಟ್ರಿಕ್ ಕಾರಿನ ಬೆಲೆ ಕೇಳಿದ್ರೆ ಶಾಕ್ ಆಗ್ತೀರಾ. ನಟಿ ನಯನತಾರ ಜನ್ಮದಿನಕ್ಕೆ ಪತಿ ವಿಘ್ನೇಶ್ ಶಿವನ್ 10 ಕೋಟಿ ರೂಪಾಯಿಯ ಬೆಲೆಯ ರೋಲ್ಸ್ ರಾಯ್ಸ್ ಅನ್ನುವಂತಹ ಎಲೆಕ್ಟ್ರಿಕ್ ಕಾರನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಇದು ಕಂಪನಿಯ ಮೊದಲ ಎಲೆಕ್ಟ್ರಿಕ್ ಕಾರ್ ಆಗಿದ್ದು 530 ಕಿಲೋಮೀಟರ್ವರೆಗೆ ಚಲಿಸುತ್ತೆ. ಕೇವಲ 20 ನಿಮಿಷಗಳಲ್ಲಿ 80% ಚಾರ್ಜ್ ಆಗುತ್ತೆ. ನಯನತಾರ, ವಿಘ್ನೇಶ್ ಮತ್ತು ಮಕ್ಕಳು ಕಾರಿನೊಂದಿಗೆ ಪೋಸ್ ಅನ್ನ ಕೊಟ್ಟು ಈ ಐಷಾರಾಮಿ ಕಾಣಿಕೆ ಸಖತ್ ಸುದ್ದಿಯಾಗಿದೆ. ನಟಿ ನಯನತಾರ ಅವರು ನವೆಂಬರ್ 18ರಂದು ಬರ್ತ್ಡೇಯನ್ನ ಆಚರಣೆ ಮಾಡಿಕೊಂಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರ ಪತಿಯಿಂದ ವಿಶೇಷವಾದಂತಹ ಗಿಫ್ಟ್ ಒಂದು ಸಿಕ್ಕಿದೆ. ಹಾಗಂತ ಇದು ಲಕ್ಷಾಂತರ ರೂಪಾಯಿ ಬೆಲೆಯದ್ದೇನಲ್ಲ, 10 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಉಡುಗೊರೆ ಆಗಿದೆ. ಹೌದು, ವಿಘ್ನೇಶ್ ಶಿವನ್ ಅವರು ಪತ್ನಿಗೆ ರೋಲ್ಸ್ ರಾಯ್ಸ್ ಕಾರನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ನಯನತಾರ ಹಾಗೆ ವಿಘ್ನೇಶ್ ಶಿವನ್ ಪ್ರೀತಿಸಿ ಮದುವೆ ಆದಂತವರು. ಇವರ ವಿವಾಹ ಆಗಿ ಹಲವು ವರ್ಷಗಳೇ ಕಳೆದಿವೆ. ಆ ಬಳಿಕ ಇವರು ಬಾಡಿಗೆ ತಾಯ್ತನದ ಮೂಲಕ ಅವಳಿ ಮಕ್ಕಳನ್ನ ದತ್ತು ಪಡೆದಿದ್ದಾರೆ. ನಯನತಾರ ಅವರು ಪತಿಗೆ ಈ ಮೊದಲು ಸಾಕಷ್ಟು ಉಡುಗೊರೆಗಳನ್ನ ನೀಡುವಂತಹ ಸಮಯ ಅವರು ಐಷಾರಾಮಿ ರೋಲ್ಸ್ ರಾಯನ್ನ ನೀಡಿದ್ದಾರೆ. ರೋಲ್ಸ್ ರಾಯ್ಸ್ ಮುಂದೆ ನಿಂತು ನಟಿ ಪೋಸ್. ಟೆಸ್ಟ್ ಸಿನಿಮಾದಲ್ಲಿ Nayanthara full busy. Rolls Royce ಎದುರು ನಯನತಾರ, ವಿಘ್ನೇಶ್ ಹಾಗೆ ಮಕ್ಕಳು ಸೇರ್ಕೊಂಡು ಪೋಸ್ ಕೊಟ್ಟಿದ್ದಾರೆ. ಈ ಫೋಟೋ ಇದೀಗ ಗಮನ ಸೆಳೆಯೋ ರೀತಿಯಲ್ಲಿ ಇದೆ. ಈ ವೇಳೆ ಅವರು ಪತ್ನಿ ಬರ್ತ್ಡೇ ವಿಶ್ ಕೂಡ ಮಾಡಿದ್ದಾರೆ. ಎಲ್ಲರೂ ಸಹ ದಂಪತಿಗೆ ಅಭಿನಂದನೆಯನ್ನ ತಿಳಿಸಿದ್ದಾರೆ. ಇನ್ನು ಈ ಕಾರಿನ ಮತ್ತೊಂದು ವಿಶೇಷ ಅಂದ್ರೆ ಇದು ಸಂಪೂರ್ಣವಾದಂತಹ ಎಲೆಕ್ಟ್ರಿಕ್ ಕಾರ್ ಆಗಿದೆ. ರೋಲ್ಸ್ ರಾಯ್ಸ್ ಅವರು ಪರಿಚಯ ಮಾಡಿದಂತಹ ಮೊಟ್ಟ ಮೊದಲ ಎಲೆಕ್ಟ್ರಿಕ್ ಕಾರು ಇದಾಗಿದೆ. ಈ ಕಾರು ಒಮ್ಮೆ ಪೂರ್ತಿ ಚಾರ್ಜ್ ಆದರೆ 530 ಕಿಲೋಮೀಟರ್ವರೆಗೆ ಚಲಿಸಬಹುದಾಗಿದೆ. ಈ ಕಾರು ಕೇವಲ 20 ನಿಮಿಷಗಳಲ್ಲಿ 80%ರಷ್ಟು ಚಾರ್ಜ್ ಆಗಬಲ್ಲದು ಎಂಬುದು ಇದರ ವಿಶೇಷ. ಇನ್ನು ಮುಂದೆ ನಯನತಾರ ಅವರು ಎಲೆಕ್ಟ್ರಿಕ್ ರೋಲ್ಸ್ ರಾಯ್ಸ್ನಲ್ಲಿ ಸುತ್ತಾಡಬಹುದಾಗಿದೆ. ನಯನತಾರ ನಟನೆಯ ಟೆಸ್ಟ್ ಹೆಸರಿನ ಸಿನಿಮಾ ಈ ವರ್ಷ ಬಂದಿದೆ. ಈ ವರ್ಷ ಬಂದಂತಹ ಅವರ ಏಕೈಕ ಸಿನಿಮಾ ಇದಾಗಿದೆ. ಈ ವರ್ಷ ಅವರ ಮತ್ತೆ ಯಾವುದೇ ಸಿನಿಮಾಗಳು ರಿಲೀಸ್ ಆಗದಂತೆ ಇದೆ. 2026ರಲ್ಲಿ ಅವರ ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಕನ್ನಡದಲ್ಲಿ ಯಶ್ ನಟನೆ ಮಾಡಿರುವಂತಹ ಟಾಕ್ಸಿಕ್ ಸಿನಿಮಾದಲ್ಲೂ ಸಹ ಅವರು ಅಭಿನಯವನ್ನ ಮಾಡಿದ್ದಾರೆ. ಈ ಸಿನಿಮಾ ಕನ್ನಡ ಹಾಗೆ ಇಂಗ್ಲಿಷ್ ಭಾಷೆಯಲ್ಲಿ ಏಕಕಾಲಕ್ಕೆ ಶೂಟ್ ಆಗ್ತಾ ಇದೆ. ಮುಂದಿನ ವರ್ಷ ಮಾರ್ಚ್ಗೆ ರಿಲೀಸ್ ಆಗುತ್ತೆ ಕೂಡ. ಇತ್ತೀಚೆಗೆ ನಯನತಾರ ಹಾಗೆ ವಿಘ್ನೇಶ್ ಅವರು ಕರ್ನಾಟಕದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕೂಡ ಭೇಟಿ ನೀಡಿ ಸುದ್ದಿಯಾಗಿದ್ರು. ಈಗ ದುಬಾರಿ ಕಾರ್ ಖರೀದಿಸಿ ಮತ್ತೆ ಈ ಜೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿದ್ದಾರೆ.